ನಮಸ್ತೆ, ನಾನು ಸಚಿನ್ ಗೌಡ, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನು ಈ ಅಮೃತ ಕಾಲೇಜು ಮತ್ತು ಪ್ರೌಢಶಾಲೆ ಮತ್ತು ಕಮ್ಮಚ್ಚಿ ಸ್ಕೂಲಿನ ಹಳೆ ವಿದ್ಯಾರ್ಥಿ. ನಾವೆಲ್ಲರೂ ಸೇರಿ ಹಳೆ ವಿದ್ಯಾರ್ಥಿಗಳನ್ನು ಸೇರಿಸುವ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಅದು ಅಮೃತ ಸ್ನೇಹ ಸಮ್ಮಿಲನ ಅಂತೇಳಿ. ಇದೇ ನವೆಂಬರ್ 23ನೇ ತಾರೀಕು. ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಒಂದು ಅಮೃತ ಅನ್ನೋ ನಮ್ಮ ಊರಿನ ಪರವಾಗಿ ಒಂದು ಪುಸ್ತಕವನ್ನು ರಚಿಸಿದ್ದೇವೆ. ಅದರ ಬಿಡುಗಡೆಯ ಸಮಾರಂಭ ಇರ್ತದೆ. ಅದಾದ ನಂತರ ಗುರುವಂದನ ಕಾರ್ಯಕ್ರಮ, ನಮಗೆ ಇದುವರೆಗೆ ಶಿಕ್ಷಣ ನೀಡಿದ ಎಲ್ಲ ಗುರುಗಳನ್ನು, ನಿವೃತ್ತರಾದವರನ್ನು, ವರ್ಗಾವಣೆಗೊಂಡವ್ರನ್ನ ಎಲ್ಲರನ್ನೂ ಸೇರಿಸುವಂಥ ಕಾರ್ಯಕ್ರಮ, ಸೇರಿಸಿ ಅವರಿಗೆ ಗುರುವಂದನೆ ಕಾರ್ಯಕ್ರಮವನ್ನು ನಮ್ಮ ಹಳೆಯ ವಿದ್ಯಾರ್ಥಿಗಳಿಂದ ಏರ್ಪಡಿಸಿದ್ದೇವೆ. ಅದಾದ ನಂತರ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರ್ತದೆ. ಊಟ ಆದ ನಂತರ ನಮ್ಮ ಹಳೆ ವಿದ್ಯಾರ್ಥಿಗಳಲ್ಲಿ ಸಾಧಕರಾದಂಥ ಸಾಧಕರನ್ನು ಗುರುತಿಸಿ ಅವರ ಸಾಧನೆಗೆ ಪ್ರಶಂಸೆಯನ್ನು ವ್ಯಕ್ತಪಡಿಸುವಂಥ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಸಂಜೆ 6 ಗಂಟೆಯಿಂದ ZEE ಕನ್ನಡದ ಹೆಸರಾಂತ ಕಲಾವಿದರಿಂದ ಮನೋರಂಜನಾ ಕಾರ್ಯಕ್ರಮ ರಾತ್ರಿ 9:30 10 ಗಂಟೆ ತನಕ ಇರ್ತದೆ. ಮತ್ತು ರಾತ್ರಿಯ ಊಟದ ವ್ಯವಸ್ಥೆ ಕೂಡ ಇರ್ತದೆ. ದಯಮಾಡಿ ನಮ್ಮೆಲ್ಲ ಹಳೆ ವಿದ್ಯಾರ್ಥಿಗಳಲ್ಲಿ ಮತ್ತು ನಮ್ಮ ಗ್ರಾಮಸ್ಥರಲ್ಲಿ ಹಾಗೆ ನಮ್ಮ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬನ್ನಿ, ಕಾರ್ಯಕ್ರಮ ಚೆಂದಗಾಣಿಸಿಕೊಡಿ ಅಂತ ಹೇಳ್ತಾ, ಹಾಗೆ ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಸುಮಾರು 4,000 ರಿಂದ 5,000 ವಿದ್ಯಾರ್ಥಿಗಳು ಈಗಾಗಲೇ ನಮ್ಮ ಕಾಂಟ್ಯಾಕ್ಟಿಗೆ ಸಿಕ್ಕಿದ್ದಾರೆ. 4,000 ರಿಂದ 5,000 ವಿದ್ಯಾರ್ಥಿಗಳಲ್ಲೂ ರೆಸ್ಪಾನ್ಸ್ ನಮಗೆ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದೀರಿ, ಈ ಥರದ ಕಾರ್ಯಕ್ರಮ ನಾವು ಬಯಸ್ತಾ ಇದ್ವಿ, ನೀವು ಮಾಡ್ತಿರೋದು ಭಾರಿ ಖುಷಿ ಕೊಟ್ಟಿದೆ. ಬೇರೆ ಊರುಗಳಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹ ಸಮ್ಮಿಲನ, ನಮ್ಮೂರಲ್ಲಿ ಮಾಡಿರಲಿಲ್ಲ, ಈ ಥರದ ಕಾರ್ಯಕ್ರಮ ಮಾಡಿದ್ದು ಭಾರಿ ಖುಷಿಯಾಗಿದೆ ಅಂತೇಳಿ ಹಳೆ ವಿದ್ಯಾರ್ಥಿಗಳ ಅವರ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಹಳೆ ವಿದ್ಯಾರ್ಥಿಗಳು ಸೇರ್ತಕ್ಕಂಥ ಸಂದರ್ಭ ಇದೆ. ದಯಮಾಡಿ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.